ಹಾಯ್ ಆಲ್, ಎಲ್ರಿಗೂ ನಮಸ್ತೆ. ಇವತ್ತು ಕ್ರಿಸ್ಟಲ್ ಇಯರಿಂಗ್ಸ್ ಮಾಡ್ತಾ ಲೂಯಿಸ್ ಹೇ ಅವರ You Can Heal Your Life ಪುಸ್ತಕದ ಕಂಟಿನ್ಯೂಯೇಷನ್ ಸಮ್ಮರಿನ ಶೇರ್ ಮಾಡ್ತೀನಿ. ಆಥರ್ ಹೇ ಅವರು ಹೇಳ್ತಾರೆ, ನಮ್ಮ ಅನಾರೋಗ್ಯದ ಮೂಲವು ನಮ್ಮ ಆಲೋಚನೆಗಳಲ್ಲಿ ಅಡಗಿದ್ದರೆ ಅಂತಹ ಆಲೋಚನೆಗಳು ಅಥವಾ ಥಾಟ್ ಪ್ಯಾಟರ್ನ್ಸನ್ನ ಚೇಂಜ್ ಮಾಡೋ ಮೂಲಕ ನಮ್ಮ ಜೀವನವನ್ನ ಪಾಸಿಟಿವ್ ಆಗಿ ಟ್ರಾನ್ಸ್ಫಾರ್ಮ್ ಮಾಡ್ಕೋಬಹುದು ಅಂತ. ಈ ಪುಸ್ತಕದಲ್ಲಿ ಲೂಯಿಸ್ ಹೇ ಅವರು ನಮ್ಮ ಇಮೋಷನ್ಸ್ ಮತ್ತೆ ಥಾಟ್ ಪ್ಯಾಟರ್ನ್ಸ್ ಅನ್ನ ಹೇಗೆ ಪಾಸಿಟಿವ್ ಆಗಿ ಚೇಂಜ್ ಮಾಡ್ಕೋಬಹುದು ಅಂತ ತುಂಬಾನೇ ಸ್ಪಷ್ಟವಾಗಿ ತಿಳಿಸಿದ್ದಾರೆ. ಅವ್ರು ಹೇಳ್ತಾರೆ, ನಾವು ಯೋಚನೆ ಮಾಡೋ ಮತ್ತೆ ಮಾತಾಡೋ ರೀತಿನೇ ನಮ್ಮ ದೇಹಕ್ಕೆ ಆರೋಗ್ಯ ಅಥವಾ ಅನಾರೋಗ್ಯವನ್ನ ಡಿಸೈಡ್ ಮಾಡುತ್ತೆ ಅಂತ. ಅದರಲ್ಲೂ ಕೋಪ, ಕ್ರಿಟಿಸೈಸ್, ಅಪರಾಧದ ಮನೋಭಾವ ಮತ್ತು ಭಯ, ಇಂತಹ ಥಾಟ್ ಪ್ಯಾಟರ್ನ್ಸ್ ಅಥವಾ ಆಲೋಚನೆಗಳು ನಾವು ಕಾಯಿಲೆ ಎಂದು ಕರೆಯುವ ಸ್ಥಿತಿಗೆ ನಮ್ಮನ್ನ ತಲುಪಿಸ್ಬಿಡತ್ತೆ. ಆದರೆ ನಿಜವಾಗ್ಲೂ ನಮ್ಮ ಲೈಫ್ ತುಂಬ ಸಿಂಪಲ್ ಆಗಿದೆ. ಅಂದರೆ ನಾವು ಏನನ್ನ ಕೊಡ್ತೀವಿ ಅದೇ ನಾವು ಪಡಿತೀವಿ ಅಂತ. What we give is what we get ಅಷ್ಟೇ. ಅಂದರೆ ನಮ್ಮ complete life, whether it is good or bad, ಒಳ್ಳೆ ಅಥವಾ ಕೆಟ್ಟ ಲೈಫಿಗೆ ನಾವೇ ರೆಸ್ಪಾನ್ಸಿಬಲ್ ಆಗಿರ್ತೀವಿ. ಅವ್ರು ಹೇಳ್ತಾರೆ, ನಾವು ಏನನ್ನ ಯೋಚಿಸ್ತೀವಿ ಮತ್ತು ಏನನ್ನ ನಂಬ್ತೀವಿ ಅದನ್ನ ವಿಶ್ವ ಅಥವಾ ಯುನಿವರ್ಸ್ ಸಂಪೂರ್ಣವಾಗಿ ಸಪೋರ್ಟ್ ಮಾಡುತ್ತೆ. ನೋಡಿ, ನಮ್ಮ ಸಬ್ಕಾನ್ಷಿಯಸ್ ಮೈಂಡಿಗೆ ಒಳ್ಳೇದ್ಯಾವುದು ಕೆಟ್ಟದ್ಯಾವುದು ಅಂತ ಗೊತ್ತಾಗಲ್ಲ. ನಾವು ಏನನ್ನ ನಂಬ್ತೀವಿ ಅದು ವಿತೌಟ್ ಎನಿ ಕ್ವೆಶನ್ ಕಂಪ್ಲೀಟ್ ಆಗಿ ಎಕ್ಸೆಪ್ಟ್ ಮಾಡಿಬಿಡುತ್ತೆ. ಈ ಸಿಂಪಲ್ ಆಗಿರೋ ಯುನಿವರ್ಸಲ್ ರೂಲ್ನ ನಾವು ತುಂಬ ಕಾಂಪ್ಲಿಕೇಟ್ ಮಾಡ್ಕೊಂಡಿರ್ತೀವಿ. ಆದರೆ ಸತ್ಯ ಯಾವಾಗಲೂ ಸ್ಟ್ರೈಟ್ ಆ್ಯಂಡ್ ಸಿಂಪಲ್ ಆಗಿರುತ್ತೆ. ನಮ್ಮ ಹಳೆ ನಂಬಿಕೆ ಅಥವಾ ಯೋಚನೆ ಮಾಡೋ ಸ್ಟೈಲ್ನ ಚೇಂಜ್ ಮಾಡ್ಕೋಬೇಕು ಅಷ್ಟೇ. ಈಗ ನಮ್ಮ ಪಾಸ್ಟ್ ಅಥವಾ ಭೂತಕಾಲ ನಮ್ಮ ಮೇಲೆ ಯಾವುದೇ ಕಂಟ್ರೋಲ್ ಹೊಂದಿರಲ್ಲ. ಇಲ್ಲಿ ನಾವು ಎಷ್ಟು ಟೈಮಿಂದ ನಮ್ಮ ಪ್ರಾಬ್ಲಮ್ಸಲ್ಲಿ ಇದ್ದೀವಿ ಅನ್ನೋದು ಇಂಪಾರ್ಟೆಂಟ್ ಅಲ್ಲ. ಈ ಮೂಮೆಂಟಿಂದನೇ ನಮ್ಮ ಓಲ್ಡ್ ಥಾಟ್ ಪ್ಯಾಟರ್ನ್ಸನ್ನ ನಾವು ಚೇಂಜ್ ಮಾಡ್ಕೋಬಹುದು. ನಿನ್ನೆ ಕಳೆದು ಹೋಗಿದೆ, ನಾವದನ್ನ ಚೇಂಜ್ ಮಾಡೋಕ್ಕಂತೂ ಆಗಲ್ಲ. ಆದರೆ ನಾವು ನಿನ್ನೆ ಬಗ್ಗೆ ಇರೋ ನಮ್ಮ ಥಾಟ್ಸನ್ನ ಚೇಂಜ್ ಮಾಡ್ಕೋಬಹುದು ಅಲ್ವಾ? ನಾವು ತುಂಬ ಸಮಸ್ಯೆಯಲ್ಲಿದ್ದಾಗ ನಮ್ಮ ಮನಸ್ಸನ್ನ ಕಾನ್ಸಂಟ್ರೇಟ್ ಮಾಡೋದು ಡೆಫಿನೆಟ್ಲಿ ಕಷ್ಟ ಆಗುತ್ತೆ. ಅದಕ್ಕೆ ಫಸ್ಟ್ ನಾವು ನಮ್ಮ ಪಾಸ್ಟ್ ಅಥವಾ ಭೂತಕಾಲದ ಭಯವನ್ನ ನಾವು ಕ್ಷಮಿಸುವ ಮುಖಾಂತರ ಓವರ್ಕಮ್ ಮಾಡಬಹುದು. ಈಗ ಕ್ಷಮಿಸೋದು ಹೇಗೆ ಅಂದ್ರೆ, ಆ ರಾಂಗ್ ಪರ್ಸನ್ ನಮಗೆ ಕೊಡೋ ಕಷ್ಟಗಳನ್ನೆಲ್ಲ ಸಹಿಸೋದು ಅಂತ ಅಲ್ಲ. ನಾವು ಆ ಮೂಮೆಂಟಲ್ಲಿ ಏನು ರೈಟ್ ಆಕ್ಷನ್ಸ್ ತಗೋಬೇಕೋ ಅದನ್ನ ತಗೊಳ್ಬೇಕು. ಅದ್ರ ಜೊತೆಗೆ ಆ ಪರಿಸ್ಥಿತಿ ಅಥವಾ ವ್ಯಕ್ತಿಯನ್ನ ಕಂಟಿನ್ಯೂಸ್ ಆಗಿ ಹೇಟ್ ಮಾಡೋದನ್ನ ನಾವು ಫಸ್ಟ್ ನಿಲ್ಲಿಸ್ಬೇಕು. ಇದಕ್ಕೆ ಸೆಲ್ಫ್ ಲವ್ ಅಂತ ಹೇಳ್ತೀವಿ. ಆ ಹೇಟೆಡ್ನೆಸ್ ಅಥವಾ ಕೋಪ ನಮ್ಮ ಮಾನಸಿಕ ಹಾಗೂ ದೈಹಿಕ ಆರೋಗ್ಯವನ್ನ ಗ್ರ್ಯಾಜುವಲಿ ಕುಂದಿಸ್ತಾ ಹೋಗುತ್ತೆ. ಸೊ ಈ ಕೋಪ, ಸಿಟ್ಟು, ಬೇಜಾರು ಎಲ್ಲ ನಾವು ವಿಷ ತಗೊಂಡು ಇನ್ನೊಬ್ರು ಸಾಯ್ಲಿ ಅಂತ ಎಕ್ಸ್ಪೆಕ್ಟ್ ಮಾಡ್ತಾ ಇರೋದು ಅಂತ. ನಮಗೆ ತೊಂದರೆ ಕೊಡೋ ವ್ಯಕ್ತಿನ ನಾವು ಕ್ಷಮಿಸಿದ ತಕ್ಷಣ ಅವನು ಶಿಕ್ಷೆಯಿಂದ ಎಸ್ಕೇಪ್ ಆಗ್ತಾನೆ ಅಂತ ಅಲ್ಲ.
ನಾವು ಅಂತ ಕೆಟ್ಟ ನೆಗೆಟಿವ್ ಥಾಟ್ ಪ್ಯಾಟರ್ನ್ಸಿಂದ ಫಸ್ಟ್ ಹೊರಗೆ ಬರ್ತೀವಿ. ನಮ್ಮನ್ನ ನಾವು ಎಷ್ಟು ಪ್ರೀತಿ ಮಾಡ್ತೀವಿ ಅಥವಾ ನಮಗೆ ಎಷ್ಟು ಸೆಲ್ಫ್ ಲವ್ ಇದೆ ಅಷ್ಟು ನಾವು ಇಂಥ ನೆಗೆಟಿವ್ ಥಾಟ್ ಪ್ಯಾಟರ್ನ್ಸಿಂದ ಹೊರಗೆ ಬರಬಹುದು. ಪ್ರಪಂಚದಲ್ಲಿ ಪ್ರೀತಿಯನ್ನ ಎಷ್ಟು ಶ್ಲಾಘಿಸಿದ್ರೂ ಅದು ಕಡಿಮೆನೆ. ಈ ಪ್ರೀತಿ ಅನ್ನೋದು ಒಂದು ಮ್ಯಾಜಿಕ್. ಅದನ್ನ ಯಾವಾಗ್ಲೂ ನಾವು ಇನ್ನೊಬ್ಬರಿಂದ ಎಕ್ಸ್ಪೆಕ್ಟ್ ಮಾಡೋಕ್ಕಿಂತ ಮುಂಚೆ ನಾವು ನಮಗ್ ಕೊಟ್ಕೋಬೇಕು. ನಮ್ಮ ಮನಸ್ಸು ತುಂಬ ಪ್ರೀತಿ ತುಂಬಿದ್ರೆ ನಾವು ಅದನ್ನ ಇನ್ನೊಬ್ರಿಗೆ ಹಂಚ್ಬೋದು ಅಲ್ವಾ? ಯಾವಾಗಲೂ ನಮ್ಮ ಜೀವನಕ್ಕೆ ನಮಗೆ ನಾವು ಗ್ರ್ಯಾಟಿಟ್ಯೂಡ್ ಅಥವಾ ಕೃತಜ್ಞತೆಯನ್ನ ಎಕ್ಸ್ಪ್ರೆಸ್ ಮಾಡ್ತಾನೆ ಇರಬೇಕು. ಮತ್ತೆ ನಮ್ಮ ಮೌಲ್ಯ ಅಥವಾ ವ್ಯಾಲ್ಯೂವನ್ನ ನಾವು ಕಡಿಮೆ ಅಂದಾಜು ಮಾಡಬಾರ್ದು. ಅಂದ್ರೆ ಅಹಂಕಾರ ಅಲ್ಲ, it's all about self love. ಇಲ್ಲಿ ಹೇ ಅವ್ರು ಹೇಳ್ತಾರೆ, ನಮ್ಮೊಳಗಿರುವ ನಾಲ್ಕು ಅಂಶಗಳು ಅಂದ್ರೆ ದೇಹ, ಮನಸ್ಸು, ಬುದ್ಧಿ ಮತ್ತು ಆತ್ಮ. ಅವು ಯಾವಾಗಲೂ ಆಂತರಿಕವಾಗಿ ಪರಿಪೂರ್ಣವಾಗಿರುತ್ತೆ ಮತ್ತೆ ಸುಂದರವಾಗಿರುತ್ತವೆ. ನಾವು ಹೆಚ್ಚಿನ ತಿಳುವಳಿಕೆ ಅಥವಾ ಜ್ಞಾನವನ್ನು ಪಡೆದಾಗ ನಾವು ಯಾವುದೇ ವಿಷಯಗಳನ್ನು ಉತ್ತಮ ರೀತಿಯಲ್ಲಿ ಮಾಡ್ತೀವಿ. ನಾವು ನಮ್ಮ ಪಾಸ್ಟ್ ಅಥವಾ ಭೂತಕಾಲವನ್ನು ಅಥವಾ ನಮ್ಮ ಮತ್ತೆ ಇತರರ ಮೇಲಿನ ನಂಬಿಕೆಗಳನ್ನು ಕರೆಕ್ಟಾಗಿ ಅನಲೈಸ್ ಮಾಡಬೇಕು. ಈ ವಿಷಯ ತುಂಬ ಡ್ರೈ ಅಂತ ಅನ್ಸ್ಬೋದು, but it is very important. ಹೇಗೆ ನಮ್ಮ ಮನೆನ ಡೈಲಿ ಕ್ಲೀನ್ ಮಾಡ್ಕೋತೀವೋ ಹಾಗೆ ನಮ್ಮ ಮಾನಸಿಕ ಅಥವಾ ಆಂತರಿಕ ಮನೆಯನ್ನು ಸಹ ಸ್ವಚ್ಛ ಮಾಡಲೇಬೇಕು. ಅದಕ್ಕೆ ಹೇ ಅವರು ಈ ಪುಸ್ತಕದಲ್ಲಿ ಧ್ಯಾನ ಮತ್ತೆ ಸೆಲ್ಫ್ ಲವ್ ಇವೆರಡನ್ನು ತುಂಬಾ ಡೀಪ್ ಆಗಿ ಸಜೆಸ್ಟ್ ಮಾಡ್ತಾರೆ. ಅದಕ್ಕೆ ಅವ್ರು ಹೇಳ್ತಾರೆ, ನಮಗ್ ಬಂದಿರೋ ಪ್ರಾಬ್ಲಮ್ಸ್ಗೆ ಇನ್ನೊಬ್ರನ್ನ ಯಾವಾಗ್ಲೂ ಬ್ಲೇಮ್ ಮಾಡ್ತಾ ಇರೋದನ್ನ ಫಸ್ಟ್ ನಿಲ್ಲಿಸ್ಬೇಕು ಅಂತ. ಯಾವಾಗ್ಲೂ ನಮ್ ಸಮಸ್ಯೆಗೆ ಇನ್ನೊಬ್ರನ್ನ ಬ್ಲೇಮ್ ಮಾಡ್ತಾ ಇದ್ರೆ ಇಂಡೈರೆಕ್ಟ್ ಆಗಿ ನಮ್ ಪವರ್ನ ಅವ್ರ ಕೈಯಲ್ಲಿಟ್ಟ ಹಾಗೆ. ಹಾಗಾಗಿ ಈ ಬ್ಲೇಮ್ ಗೇಮಲ್ಲಿ ಇನ್ವಾಲ್ವ್ ಆಗದೆ ನಮ್ ಪವರ್ನ ನಮ್ ಕೈಯಲ್ಲೇ ಇಟ್ಕೋಬೇಕು. ಹಾಗಾಗಿ ಹೇ ಅವ್ರು ಹೇಳ್ತಾರೆ, ನಾವು ಇತರರನ್ನ ಸ್ವತಂತ್ರಗೊಳಿಸದ ಹೊರತು ನಮ್ಮನ್ನ ನಾವು ಮುಕ್ತಗೊಳಿಸಲು ಸಾಧ್ಯ ಇಲ್ಲ ಅಂತ. ಈಗ ಒಂದು ವಾಟರ್ ಗ್ಲಾಸ್ ಅರ್ಧ ತುಂಬಿದೆಯೋ ಅಥವಾ ಅರ್ಧ ಖಾಲಿ ಆಗಿದೆಯೋ ಅನ್ನೋದು ನಾವು ಯಾವುದ್ರ ಮೇಲೆ ಹೆಚ್ಚು ಗಮನ ಹರಿಸ್ತೀವಿ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ನಾವು ಏನನ್ನ ನಂಬ್ತೀವಿ ಅದೇ ವಾಸ್ತವ. ಇವಾಗ ನಮ್ಮ ಸಮಸ್ಯೆಗಳು ನಮ್ಮ ಆಲೋಚನೆಗಳ ಒಂದು ಮಾದರಿಯಷ್ಟೇ, ಅದನ್ನ ನಾವು ಆರಾಮಾಗಿ ಬದಲಾಯಿಸಬಹುದು. ನಮ್ಮ ಸಂತೋಷದ ಜೀವನ ಪ್ರೀತಿಯ ಆಲೋಚನೆಗಳು ಮತ್ತು ಪ್ರೀತಿಯ ಜೀವನದಿಂದ ಪ್ರತಿ ಕ್ಷಣವೂ ಪ್ರಾರಂಭ ಆಗುತ್ತೆ. ಈಗ ಪ್ರಾಬ್ಲಮ್ಸ್ ಎಷ್ಟೇ ದೊಡ್ಡದಿದ್ರೂ ನಾವು ಮನ್ಸ್ ಮಾಡಿದ್ರೆ ಅದನ್ನ ಈಗಿಂದನೇ ಚೇಂಜ್ ಮಾಡಕ್ಕೆ ಸ್ಟಾರ್ಟ್ ಮಾಡಬಹುದು. ಹಾಗಾಗಿ ನಮ್ಮ ಇಮೋಷನ್ಸ್ ಮತ್ತೆ ಥಾಟ್ ಪ್ಯಾಟರ್ನ್ಸ್, ಆಲೋಚನಾ ವಿಧಾನಗಳನ್ನ ಯಾವಾಗ್ಲೂ ನಾವು ಅಬ್ಸರ್ವ್ ಮಾಡ್ತಾ ಇರಬೇಕು ಮತ್ತೆ ಅದನ್ನ ಪಾಸಿಟಿವ್ ಆಗಿ ಟ್ರಾನ್ಸ್ಫಾರ್ಮ್ ಮಾಡ್ಕೋಬೇಕು. ಹೀಗೆ ಬದಲಾವಣೆಗೆ ತುಂಬಾ ಮಾರ್ಗಗಳಿದೆ. ಅದು ಆಧ್ಯಾತ್ಮಿಕ, ಮಾನಸಿಕ, ದೈಹಿಕ ಹೀಗೆ.
ಯಾವುದೇ ಒಂದು ಅಂಶದಿಂದ ನಾವು ಸ್ಟಾರ್ಟ್ ಮಾಡ್ಕೋಬಹುದು, ಆದ್ರೆ ಈ ಎಲ್ಲ ಅಂಶಗಳನ್ನ ಬಳಸೋದು ಮಾತ್ರ ತುಂಬಾ ಇಂಪಾರ್ಟೆಂಟ್. ಇದಕ್ಕೆ ಆನಾಪಾನಸತಿ ಮೆಡಿಟೇಷನ್ ಮಾತ್ರ ತುಂಬಾ ಹೆಲ್ಪ್ ಆಗುತ್ತೆ. ಅಂದ್ರೆ ನಮ್ಮ ಸಹಜವಾದ ಉಸಿರನ್ನ ಗಮನಿಸ್ತಾ ಇರೋದು, ಯೋಚನೆಗಳು ಬಂದ್ರೆ ಅಲ್ಲೇ ಕಟ್ ಮಾಡಿ ಮತ್ತೆ ಉಸಿರಿನ ಕಡೆ ಗಮನ ಹರಿಸೋದು. ಹೀಗೆ ಮಾಡ್ತಾ ಮಾಡ್ತಾ ನಮ್ಮ ಮನಸ್ಸಿನ ಮೇಲೆ ನಮಗೆ ಕಂಪ್ಲೀಟ್ ಆಗಿ ಕಂಟ್ರೋಲ್ ಸಿಕ್ಬಿಡತ್ತೆ. ನಮ್ಮ ಮಾನಸಿಕ ಮನೆಯನ್ನ ನಾವು ಸ್ವಚ್ಛ ಮಾಡ್ಬೇಕಾದ್ರೆ ಎಲ್ಲಿಂದ ಪ್ರಾರಂಭಿಸ್ತೀವಿ ಅನ್ನೋದು ಇಂಪಾರ್ಟೆಂಟ್ ಅಲ್ಲ. ನಮಗೆ ಇಷ್ಟ ಆಗಿರೋ ಪ್ಲೇಸಿಂದ ನಾವು ಸ್ಟಾರ್ಟ್ ಮಾಡ್ಬೋದು, ಇನ್ನುಳಿದಿದ್ದು ತಾನಾಗೆ ಕ್ಲೀನ್ ಆಗ್ಬಿಡತ್ತೆ. ಆದ್ರೆ ಇಲ್ಲಿ ನಾವು ಚೇಂಜ್ ಆಗ್ಬೇಕು ಅನ್ನೋ ಒಂದು will power ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಹಾಗಾಗಿ ಇದು ಪ್ರತಿದಿನದ ಪ್ರಾಕ್ಟೀಸ್ ಆಗಿರುತ್ತೆ. ಒಂದಿನ ಮಾಡಿ ಒಂದಿನ ಎಸ್ಕೇಪ್ ಆಗೋದಲ್ಲ. ನಾವು ಪಾಸ್ಟ್ ಅಲ್ಲಿ ನಮಗೆ ಬೇಡದೇ ಇರೋ ವಿಷಯನ ಕ್ರಿಯೇಟ್ ಮಾಡಕ್ಕೆ ಈ ಪವರ್ನ ಯೂಸ್ ಮಾಡಿದೀವಿ. ಆದ್ರೆ ಈವಾಗ ನಾವು ತುಂಬಾ ಅವೇರ್ ಆಗಿದೀವಿ ಅಂಡ್ ವೆರಿ ರೆಸ್ಪಾನ್ಸಿಬಲ್ ಕೂಡ ಆಗಿದೀವಿ ಅಲ್ವಾ? ಹಾಗಾಗಿ ಇನ್ ಮುಂದೆ ನಾವು ಈ ಪವರ್ ಅಥವಾ ಎನರ್ಜಿನ ಸಕಾರಾತ್ಮಕ ಅಥವಾ ಪಾಸಿಟಿವ್ ಆಗಿ ನಮ್ಮ ಲೈಫ್ನ ಟ್ರಾನ್ಸ್ಫಾರ್ಮ್ ಮಾಡ್ಕೊಳ್ಳೋಕೆ ಯೂಸ್ ಮಾಡ್ಕೋಬೇಕು. ನಾವು ಈ ತರ ಚೇಂಜಸ್ ತುಂಬಾ ಕಷ್ಟ ಅಂತ ಅನ್ಕೋತೀವಿ, ಆದ್ರೆ it is very easy. ನಾವು ನಂಬೇಕಷ್ಟೆ. ನಾವು ನಮ್ಮ ಗಮನವನ್ನ ಎಲ್ಲಿ ಕೇಂದ್ರೀಕರಿಸ್ತೀವಿ ಅದು ಡೆವಲಪ್ ಆಗುತ್ತೆ ಅಷ್ಟೇ. ಇನ್ನೊಂದು ಹೇ ಅವರು ಫೋಕಸ್ ಮಾಡೋ ವಿಷಯ ಅಂದ್ರೆ ಪಾಸಿಟಿವ್ ಅಫರ್ಮೇಷನ್, ಸಕಾರಾತ್ಮಕ ದೃಢೀಕರಣಗಳು. ನನಗ್ ಗೊತ್ತಿರೋ ಹಾಗೆ ಇಲ್ಲಿ ಅಫರ್ಮೇಷನ್ ಅಥವಾ ದೃಢೀಕರಣ ಅಂದ್ರೆ ಬೆಳಗ್ಗೆ ಒಂದ್ ಸ್ವಲ್ಪ ಹೊತ್ತು ಹೇಳೋದು ಅಥವಾ ಮಲಗಬೇಕಾದ್ರೆ ಸ್ವಲ್ಪ ಹೊತ್ತು ಹೇಳೋದಲ್ಲ. ನಮ್ಮ ಪ್ರತಿ ಆಲೋಚನೆಗಳು, ಪ್ರತಿ ಮಾತುಗಳು ದೃಢೀಕರಣ, ಅಫರ್ಮೇಷನ್ ಆಗಿರುತ್ತೆ. ಹಾಗಾಗಿ ನಮ್ಮ ಆಲೋಚನೆಗಳು ಮತ್ತೆ ಮಾತುಗಳ ಮೇಲೆ ನಮ್ಗೆ ಯಾವಾಗ್ಲೂ ಕಂಟ್ರೋಲ್ ಇರ್ಲೇಬೇಕು. ಅದು ಮತ್ತೊಂದ್ ಸರ್ತಿ ಹೇಳ್ತೀನಿ, ಧ್ಯಾನದಿಂದ ಮಾತ್ರ ಸಾಧ್ಯ. ಈ ಧ್ಯಾನ ಅಥವಾ ಮೆಡಿಟೇಷನ್ ನಮ್ಮ ವಿಲ್ ಪವರ್ನ ತುಂಬಾ ಸ್ಟ್ರಾಂಗ್ ಮಾಡುತ್ತೆ. ಹೇ ಅವ್ರು ಹೇಳ್ತಾರೆ, ನಾವು ನಮ್ಮನ್ನ ಮತ್ತೆ ನಾವು ಮಾಡೋ ಕೆಲಸವನ್ನ ತುಂಬಾ ಪ್ರೀತಿಸ್ಬೇಕು ಮತ್ತು ನಮ್ಮ ಮೇಲೆ ಮತ್ತು ನಮ್ಮ ಜೀವನದ ಹಾದಿಯ ಮೇಲೆ ನಂಬಿಕೆನ ಇಡ್ಬೇಕು. ನಮ್ಮ ಜೀವನದ ಪ್ರಕ್ರಿಯೆನ ನಾವು ನಂಬಬೇಕು. ವಾಸ್ತವ ಕೇವಲ ನಮ್ಮ ಇಮ್ಯಾಜಿನೇಷನ್ ಆಗಿರುತ್ತೆ. ಅಂದ್ರೆ ನಮ್ಮ ದೃಷ್ಟಿಕೋನ ಹೇಗಿರುತ್ತೆ ಹಾಗೆ ನಮ್ಮ ಪ್ರೆಸೆಂಟ್ ಇರುತ್ತೆ. ಇಲ್ಲಿ ರಿಲೇಶನ್ಶಿಪ್ಸ್ ಅಥವಾ ಸಂಬಂಧಗಳನ್ನ ಕನ್ನಡಿಗೆ ಹೋಲಿಸ್ತಾರೆ. ಆ ಸಂಬಂಧ ನಮ್ ಜೊತೆ ಇರ್ಬೋದು ಅಥವಾ ಇತರರ ಜೊತೆ. ನಾವು ಏನನ್ನ ಕೊಡ್ತೀವೋ ಅದೇ ನಮಗೆ ರಿಟರ್ನ್ ಸಿಗುತ್ತೆ. ಈಗ ನಮ್ಮ ಮನ್ಸಲ್ಲಿ ಬರೀ ಕೋಪ, ದ್ವೇಷ, ಜಲಸಿ ಇದೇ ತುಂಬಿಕೊಂಡು ನಾವು ಯಾವಾಗ್ಲೂ ಇನ್ನೊಬ್ರಿಂದ ಪ್ರೀತಿನ ಎಕ್ಸ್ಪೆಕ್ಟ್ ಮಾಡಿದ್ರೆ ಡೆಫಿನೆಟ್ ಆಗಿ ಆ ಪ್ರೀತಿ ನಮಗ್ ಸಿಗಲ್ಲ. ಇಲ್ಲಿ ಹೇ ಅವ್ರು ಹೇಳ್ತಾರೆ, ನಾವು ಪ್ರೀತಿಯನ್ನ ಹುಡ್ಕೋದ್ರಿಂದ ಎಂದಿಗೂ ಸರಿಯಾದ ಸಂಗಾತಿ ಸಿಗೋದಿಲ್ಲ ಅಂತ. ಅದು ಕೇವಲ ಅತೃಪ್ತಿಗೆ ಮಾತ್ರ ಕಾರಣವಾಗುತ್ತೆ. ಅವ್ರು ಹೇಳ್ತಾರೆ, ಪ್ರೀತಿ ಹೊರಗೆಲ್ಲೂ ಇಲ್ಲ, ಅದು ಕೇವಲ ನಮ್ಮೊಳಗೆ ಇದೆ ಅಂತ.
ಇಲ್ಲಿ ಪೇಷನ್ಸ್ ಅಥವಾ ತಾಳ್ಮೆ ತುಂಬ ಇಂಪಾರ್ಟೆಂಟ್ ರೋಲನ್ನ ಪ್ಲೇ ಮಾಡುತ್ತೆ. ಇಲ್ಲಿ ಹೇ ಅವ್ರ ಪ್ರಕಾರ ಎರಡು ಇಂಪಾರ್ಟೆಂಟ್ ಪಾಯಿಂಟ್ ಏನು ಅಂದರೆ, ಒಂದು ಕ್ಷಮೆ, ಇನ್ನೊಂದು ಪ್ರೀತಿ. ಇಲ್ಲಿ ಕ್ಷಮೆ ಮತ್ತೆ ಪ್ರೀತಿ ಬರೀ ಇನ್ನೊಬ್ಬ ವ್ಯಕ್ತಿಗೆ ಮಾತ್ರ ಅಲ್ಲ, ಅದು ನಮ್ಮ ಲೈಫಲ್ಲಿ ನಾವು ಇಂಪ್ಲಿಮೆಂಟ್ ಮಾಡ್ಕೋಬೇಕು. ನಮ್ಮ ಸುತ್ತಮುತ್ತ ಇರೋ ವ್ಯಕ್ತಿಗಳು ಹೇಗೆ ಬೇಕಾದರೂ ಇರಲಿ, ಫಸ್ಟು ನಾವು ಚೇಂಜ್ ಆಗಬೇಕು. ನಮ್ಮ ಚೇಂಜಸ್ಸಿಂದ ಅವ್ರು ಚೇಂಜ್ ಆಗ್ತಾರೆ. ಆ ಚೇಂಜಸ್ ಪಾಸಿಟಿವ್ ಆಗಿರಬೇಕು ಅಷ್ಟೇ. ಸೊ ಇನ್ಮುಂದೆ ನಾವು ಇನ್ನೊಬ್ಬರನ್ನ ಚೇಂಜ್ ಮಾಡೋ ಕೆಲಸನ ಬಿಟ್ಟು ನಮ್ಮನ್ನ ನಾವು ಹೇಗೆ ಪಾಸಿಟಿವ್ ಆಗಿ ಟ್ರಾನ್ಸ್ಫಾರ್ಮ್ ಮಾಡ್ಕೊಳ್ಳೋದ್ರ ಮೇಲೆ ವರ್ಕ್ ಮಾಡೋಣ. ಇಲ್ಲಿ ನಾನು ಸಂಪೂರ್ಣವಾಗಿ ಫ್ರೀ ಆಗಿದ್ದೀನಿ. ನನ್ನ ಕೌಶಲ್ಯಗಳು ಅಥವಾ ಕೆಪಾಸಿಟಿಯನ್ನು ಬಳಸೋ ಉತ್ತಮ ಉದ್ಯೋಗವನ್ನು ನಾನು ಪಡಿತೀನಿ. ಮತ್ತು ನಾನು ನನ್ನನ್ನು ಮತ್ತು ನನ್ನ ಸುತ್ತಮುತ್ತ ಇರೋ ಎಲ್ಲರನ್ನೂ ಪ್ರೀತಿಸ್ತೀನಿ ಅಂತ ಯೋಚನೆ ಮಾಡಬೇಕು. ಮತ್ತು ನಾವು ನಮ್ಮೊಳಗೆ ಮಾತಾಡ್ಕೋಬೇಕು. ನಮ್ಮ ಜೀವನದಲ್ಲಿ ಯಶಸ್ಸಿನಿಂದ ಯಶಸ್ಸಿನ ಕಡೆಗೆ ಚಲಿಸೋದು ನಮ್ಮ ಜನ್ಮಸಿದ್ಧ ಹಕ್ಕು. ಹಾಗೆ ನಾವು ಸಂತೋಷವಾಗಿರೋದಕ್ಕೂ ಅದೇ ಹಕ್ಕು ಅನ್ವಯಿಸುತ್ತೆ. ನಾವು ಏನಾದರೂ ಹೊಸದಾಗಿ ಸ್ಟಾರ್ಟ್ ಮಾಡಬೇಕಾದ್ರೆ ತಪ್ಪು ಸಹಜವಾಗಿ ಸಂಭವಿಸುತ್ತೆ. ಅದು ಕೇವಲ ಟ್ರೈನಿಂಗ್ ಪೀರಿಯಡ್ ಅಂತ ಅನ್ಕೋಬೇಕು. ಬರೀ ತಪ್ಪಾಗುತ್ತೆ ಅಂತ ಒಂದೇ ಕಾರಣಕ್ಕೆ ಹೊಸದನ್ನ ಮಾಡಕ್ಕೆ ನಿರಾಕರಿಸಬಾರ್ದು. ಜೀವನದಲ್ಲಿ ಇರೋ ಎಲ್ಲದನ್ನು ಪ್ರೀತಿಯಿಂದ ಸುತ್ತುವರಿಬೇಕು. ಆಹ್ವಾನಗಳನ್ನ, ಉಡುಗೊರೆಗಳನ್ನ, ಅಭಿನಂದನೆಗಳನ್ನ ಸಂತೋಷದಿಂದ ಯಾವುದೇ ಹೆಸಿಟೇಷನ್ ಇಲ್ಲದೆ ರಿಸೀವ್ ಮಾಡ್ಕೋಬೇಕು. ಹೇ ಅವ್ರು ಹೇಳೋ ಹಾಗೆ ಹೊಸತನಕ್ಕೆ ನಾವು ಜಾಸ್ತಿ ಒತ್ತು ನೀಡಬೇಕು. ಹೇ ಅವರು ಇನ್ನೂ ಫೋಕಸ್ ಮಾಡೋ ಪಾಯಿಂಟ್ ಏನು ಅಂದರೆ, ನಮ್ಮ ಮನೆಯು ಅಸ್ತವ್ಯಸ್ತವಾಗಿದ್ರೆ ನಮ್ಮ ಮನಸ್ಸು ಕೂಡ ಅಸ್ತವ್ಯಸ್ತವಾಗಿರುತ್ತೆ ಅಂತ. ಹಾಗಾಗಿ ನಮ್ಮ ಮನೆಯಲ್ಲಿರೋ ಬೀರುಗಳು ಮತ್ತೆ ಫ್ರಿಡ್ಜನ್ನ ನೀಟಾಗಿ ಆರ್ಗನೈಸ್ ಮಾಡಬೇಕು. ಬಳಸದೇ ಇರೋ ವಸ್ತುಗಳಿಂದ ಮುಕ್ತಿ ಪಡಿಬೇಕು. ಮತ್ತೆ ನಾವು ನಮ್ಮ ದೇಹ ಮನಸ್ಸು ಒಂದಕ್ಕೊಂದು ಕನೆಕ್ಟ್ ಆಗಿರುತ್ತೆ ಅನ್ನೋದನ್ನ ಕ್ಲಿಯರ್ ಆಗಿ ಅರ್ಥ ಮಾಡ್ಕೋಬೇಕು. ಮತ್ತು ನಮ್ಮ ದೇಹ ನಮ್ಮ ಜೊತೆ ಯಾವಾಗ್ಲೂ ಮಾತಾಡ್ತಾ ಇರೋದನ್ನ ನಾವು ಯಾವಾಗ್ಲೂ ಅವೇರ್ ಆಗಿ ಗಮನಿಸ್ಬೇಕು. ನಮ್ಮ ದೇಹ ಪ್ರತಿ ಕ್ಷಣವೂ ನಮ್ಮ ಪ್ರತಿಯೊಂದು ಆಲೋಚನೆಗೆ ಪ್ರತಿಕ್ರಿಯಿಸುತ್ತೆ ಅನ್ನೋದನ್ನ ನಾವು ಅವೇರ್ ಆಗಿ ತಿಳ್ಕೋಬೇಕು. ನಮ್ಮ ಮನಸ್ಸು ಬರೀ ನೆಗೆಟಿವ್ ಆಲೋಚನೆಗಳಿಂದಲೇ ತುಂಬಿದ್ರೆ ಅಲ್ಲಿ ಪ್ರೀತಿ ಮತ್ತೆ ಸಂತೋಷಕ್ಕೆ ಯಾವುದೇ ಸ್ಥಳ ಉಳ್ದಿರೋದಿಲ್ಲ. ಅಂದ್ರೆ ಮನಸ್ಸು ಬಿಗಿಯಾಗಿದ್ರೆ ಅಲ್ಲಿ ನಗು ಇರೋದಿಲ್ಲ. ಅದಕ್ಕೆ ನಾವು ಯಾವಾಗ್ಲೂ ಸಂತೋಷವಾಗಿದ್ದೀನಿ ಮತ್ತೆ ಪ್ರತಿದಿನ ನಾನು ಉತ್ತಮ ಭಾವನೆಗಳನ್ನ ಹೊಂದಿದ್ದೀನಿ ಅಂತ ಯೋಚಿಸೋದು ತುಂಬಾ ಇಂಪಾರ್ಟೆಂಟ್. ನಾವು ಯೋಚಿಸೋ ಪ್ರತಿಯೊಂದು ಆಲೋಚನೆಯು ನಮ್ಮ ಭವಿಷ್ಯವನ್ನ ನಿರ್ಮಿಸುತ್ತಿರುತ್ತೆ. ನೋಡಿ, ನಮ್ಮ ಬಗ್ಗೆ ನಾವು ಏನ್ ಯೋಚಿಸ್ತೀವಿ ಅದೇ ನಮ್ಮ ವಾಸ್ತವ ಆಗುತ್ತೆ. ಸೊ ಫ್ರೆಂಡ್ಸ್, ಲೂಯಿಸ್ ಹೇ ಅವರ You Can Heal Your Life ಪುಸ್ತಕದ ಈ ಆಳವಾದ ಸಂದೇಶವನ್ನ ನೀವು ಇಷ್ಟಪಟ್ಟಿದ್ದೀರಿ ಅಂತ ಅನ್ಕೊಂಡಿದ್ದೀನಿ. ಹೇ ಅವರು ಈ ಪುಸ್ತಕದಲ್ಲಿ ಕೊಟ್ಟಿರೋ ಸಂದೇಶವನ್ನ ನಾವು ನಮ್ಮ ಲೈಫಲ್ಲಿ ಅಳವಡಿಸ್ಕೊಳ್ಳುವ ಮೂಲಕ ನಾವು ನಮ್ಮ ಜೀವನದ ಗುಣಮಟ್ಟವನ್ನ ಮತ್ತಷ್ಟು ಉತ್ತಮಗೊಳಿಸೋಕೆ ಇದು ಹೆಲ್ಪ್ ಆಗುತ್ತೆ. ಇಲ್ಲಿ ನಾವು ಏನ್ ನೆನ್ಪಿಟ್ಕೋಬೇಕು ಅಂದ್ರೆ, ನಮ್ಮ ಆರೋಗ್ಯ, ನಮ್ಮ ಸಂತೋಷ, ನಮ್ಮ ಸಮೃದ್ಧಿ ಎಲ್ಲವೂ ನಮ್ಮೊಳಗೆ ಅಡಗಿರೋ ನಮ್ಮ ಆಲೋಚನೆಗಳ ಮೇಲೆ ಡಿಪೆಂಡ್ ಆಗಿರುತ್ತೆ. ಇಲ್ಲಿ ಹೇ ಅವರು ಹೇಳೋ ಹಾಗೆ ಸ್ವಯಂ ಪ್ರೀತಿ, ಸೆಲ್ಫ್ ಲವ್, ಕ್ಷಮೆ ಮತ್ತು ಸಕಾರಾತ್ಮಕ ದೃಢೀಕರಣ, ಪಾಸಿಟಿವ್ ಅಫರ್ಮೇಷನ್ಸ್ ಇವೆಲ್ಲವುಗಳನ್ನು ನಮ್ಮ ಲೈಫಲ್ಲಿ ಇಂಪ್ಲಿಮೆಂಟ್ ಮಾಡ್ಕೊಳ್ಳೋ ಮೂಲಕ ನಾವು ಒಂದು ಸಂಪೂರ್ಣವಾಗಿ ಪರಿವರ್ತಿತ ಮತ್ತು ಬ್ಯೂಟಿಫುಲ್ ಆಗಿರೋ ಉತ್ತಮ ಗುಣಮಟ್ಟದ ಜೀವನವನ್ನು ನಾವು ಕ್ರಿಯೇಟ್ ಮಾಡ್ಕೋಬಹುದು. ಈ ವಿಡಿಯೋ ನಿಮ್ಮ ಲೈಫಲ್ಲಿ ಪಾಸಿಟಿವ್ ಟ್ರಾನ್ಸ್ಫಾರ್ಮೇಷನ್ ತರುತ್ತೆ ಅಂತ ನಿಮಗನ್ಸಿದ್ರೆ ಪ್ಲೀಸ್ ನೀವು ಈ ವಿಡಿಯೋನ ಶೇರ್ ಮಾಡೋದು ಮರಿಬೇಡಿ. ಈ ಮೂಲಕ ಅವರ ಜೀವನದಲ್ಲಿ ಒಂದು ದೊಡ್ಡ ಬದಲಾವಣೆ ತರಕ್ಕೆ ನೀವು ಇಂಡೈರೆಕ್ಟ್ ಆಗಿ ಕಾರಣ ಆಗ್ತೀರಾ. ನಾನು ಮಾಡಿರೋ ಕ್ರಿಸ್ಟಲ್ ಇಯರಿಂಗ್ಸ್ ಮತ್ತು ನಾನು ಹೇಳಿರೋ ಪುಸ್ತಕದ ಸಮ್ಮರಿ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ನನ್ನ ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ ಆ್ಯಂಡ್ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಉರುಳುವ ಕಾಲಚಕ್ರಕ್ಕೆ ಕೆಡುಕೇನು ಒಳಿತೇನು, ಕಾಲ ನಿರ್ಗುಣ. ಕಲಿಯುತ್ತಾ ಪಕ್ವವಾಗುತ್ತಾ ಸಾಗುವುದೇ ಮನುಜನ ಬದುಕು. ಕತ್ತಲೆ ಕಳೆದ ಮೇಲೆ ಬೆಳಕಾಗುವಂತೆ ಈ ವರ್ಷ ನಮ್ಮನ್ನ ಪ್ರಬುದ್ಧರನ್ನಾಗಿಸಲಿ. ಬರಲಿರುವ ಹೊಸ ದಿನಗಳಿಗೆ ಒಳ್ಳೆಯ ದಾರಿ ಮಾಡಿಕೊಡಲಿ. ನಮ್ಮ ಜೀವನವನ್ನ ಪ್ರಕಾಶಮಾನವಾಗಿ ಮಾಡಲಿ. ತಮ್ಮೆಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು. ಧ್ಯಾನದ ಬಗ್ಗೆ ಹೆಚ್ಚಿನ ಮಾಹಿತಿಗೆ P M C channel subscribe ಮಾಡಿ. Thank you so much. ಧ್ಯಾನವನ್ನ ಮಾಡಿ, ಧ್ಯಾನವನ್ನ ಹಂಚಿ.